ಜೈ ಶ್ರೀಮನ್ನಾರಾಯಣ ನಾನು ಹೇಳುವ ವಿಶ್ಲೇಷಣೆ ರಾಮಾನುಜದಾಸ ಶ್ರೀಮಾನ್ ಗಟ್ಟು ವೇಣುಗೋಪಾಲ ಸ್ವಾಮಿಯವರ ರಚನೆಯಾಗಿದೆ ಹದಿನೆಂಟನೇ ಅಧ್ಯಾಯ ಮೋಕ್ಷ ಸನ್ಯಾಸ ಯೋಗ ಇಪ್ಪತ್ತನೇ ಶ್ಲೋಕ ಸರ್ವಭೂತ अव्ययम् ईक्षते अविभक्तं विभक्तेशु तज्ञानं विद्धि सात्विकम् ॐ गीताचार्य श्री परमात्मा ಅರ್ಜುನನೊಂದಿಗೆ ನಮ್ಮೆಲ್ಲರಿಗೂ ಮೋಕ್ಷಸನ್ಯಾಸ ಯೋಗವನ್ನು ಕಲಿಸುತ್ತಿದ್ದಾನೆ ಪರಮಾತ್ಮ ಹೇಳುತ್ತಿದ್ದಾನೆ ಅರ್ಜುನ ಎಲ್ಲ ಮಾನವರು ಒಂದೇ ರೀತಿಯ ಕರ್ಮ ಅಥವಾ ಜವಾಬ್ದಾರಿಯನ್ನು ನಿರ್ವಹಿಸುವುದಿಲ್ಲ ಅವರು ವಿವಿಧ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಾರೆ ಆ ರೀತಿಯಲ್ಲಿ ಇಡೀ ಮನುಕುಲವನ್ನು ಬ್ರಾಹ್ಮಣ ಕ್ಷತ್ರಿಯ ಇತ್ಯಾದಿಯಾಗಿ ವಿಂಗಡಿಸಲಾಗಿದೆ ಆದರೆ ಈ ವಿಭಾಗವು ದೇಹಕ್ಕೆ ಮಾತ್ರ ಸಂಬಂಧಿಸಿದೆ ಆತ್ಮಕ್ಕೆ ಅಲ್ಲ ಆತ್ಮವು ಪರಿಶುದ್ಧ ಜ್ಞಾನದ ರೂಪವಾಗಿರುವುದರಿಂದ ಮತ್ತು ಬದಲಾವಣೆ ಇಲ್ಲದಿರುವುದರಿಂದ ಆತ್ಮಕ್ಕೆ ಆ ವಿಂಗಡಣೆ ಇಲ್ಲ ಈ ಸತ್ಯವನ್ನು ತಿಳಿದಿರುವುದು ಸಾತ್ವಿಕ ಜ್ಞಾನ ಪ್ರತಿಯೊಬ್ಬರೂ ತಮ್ಮ ಕರ್ಮಗಳನ್ನು ಮಾಡುವಾಗ ಈ ರೀತಿಯ ಸಾತ್ವಿಕ ಜ್ಞಾನವನ್ನು ಹೊಂದಿರಬೇಕು ಹೀಗೆ ಹೇಳುವ ಮೂಲಕ ಶ್ರೀಕೃಷ್ಣ ಪರಮಾತ್ಮ ಶರೀರಗಳು ಬೇರೆ ಬೇರೆಯಾಗಿ ಕಂಡರೂ ಮಾಡುವ ಕರ್ಮಗಳು ಬೇರೆ ಬೇರೆಯಾಗಿ ಕಂಡರೂ ಅವುಗಳಲ್ಲಿರುವ ಆತ್ಮಗಳು ಒಂದೇ ರೀತಿಯ ಜ್ಞಾನವನ್ನು ಹೊಂದಿದ್ದು ದೇಹಗಳಲ್ಲಿ ಕಾಣುವ ಬದಲಾವಣೆಗಳು ಮತ್ತು ವಿಭಜನೆಗಳು ಆತ್ಮಗಳಲ್ಲಿ ಅಸ್ತಿತ್ವದಲ್ಲಿಲ್ಲ ಎಂದು ಸ್ಪಷ್ಟಪಡಿಸುತ್ತಿದ್ದಾನೆ ಪ್ರತಿಯೊಂದು ಶರೀರದಲ್ಲೂ ಆತ್ಮವೇ ಜ್ಞಾನದ ಸ್ವರೂಪ ಎಂಬ ತಿಳುವಳಿಕೆಯಿಂದ ಸಾತ್ವಿಕ ಜ್ಞಾನವನ್ನು ಮೈಗೂಡಿಸಿಕೊಳ್ಳಲು ಪ್ರಯತ್ನಿಸುತ್ತಾ ಶ್ರೀಮನ್ನಾರಾಯಣನನ್ನು ಮಾತ್ರ ಆಶ್ರಯಿಸಿ ಶ್ರೀಮನ್ನಾರಾಯಣನನ್ನು ಮಾತ್ರ ಪಡೆಯುವುದೇ ನಮ್ಮ ಜೀವನದ ಗುರಿಯಾಗಿಸಿ ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನ ಮಾತುಗಳನ್ನು ಶ್ಲೋಕದ ರೂಪದಲ್ಲಿ ಹಾಗೆಯೇ ಪುನರಾವರ್ತಿಸೋಣ ಭಾವಮವ್ಯಯಮೀಕ್ಷತೇ ಗೀತೆಯ ಸತ್ವ ಮತ್ತು ಎಂಟು ಭಾಷೆಗಳು ಶ್ರೀಕೃಷ್ಣ ಪರಮಾತ್ಮ ಉಪದೇಶಿಸಿರುವ ಶ್ರೀಮದ್ ಭಗವದ್ಗೀತೆಯ ಪೂರ್ಣಸತ್ವ ಅಧ್ಯಾಯ ಹದಿನೆಂಟು ಅರವತ್ತೈದರಿಂದ ಎಪ್ಪತ್ತು ಶ್ಲೋಕಗಳಲ್ಲಿ ಎಂಟು ಕಾರ್ಯಗಳನ್ನು ಮಾಡಬೇಕಾಗಿದೆ ಶ್ರೀಕೃಷ್ಣ ಹೇಳುತ್ತಾನೆ ಈ ಎಂಟು ಕಾರ್ಯಗಳನ್ನು ಯಾರು ಅನುಸರಿಸುತ್ತಾರೋ ಅವರನ್ನು ನಾನು ಪ್ರೀತಿಸುತ್ತೇನೆ ನಾನು ಆ ಭಕ್ತರನ್ನು ಎಲ್ಲ ವಿಧದ ಮಾರ್ಗಗಳಲ್ಲೂ ಸಂರಕ್ಷಿಸುತ್ತೇನೆ ಶ್ರೀಕೃಷ್ಣ ಪರಮಾತ್ಮ ಉಪದೇಶಿಸಿದ ಭಗವದ್ಗೀತೆಯನ್ನು ಪೂರ್ಣ ಕೇಳಿಸಿಕೊಂಡ ನಂತರ ಅರ್ಜುನ ಹೇಳುತ್ತಾನೆ ಕರಿಷ್ಯೆ ವಚನಂ ತವ ಇದರ ಅರ್ಥ ಕೃಷ್ಣ ನಾನು ನೀನು ಹೇಳುವ ರೀತಿಯೇ ಮಾಡುವೆ ಇದೇ ಕಾರಣದಿಂದ ಶ್ರೀಕೃಷ್ಣ ಅರ್ಜುನನಿಗೆ ಎಲ್ಲ ವಿಧದ ಯಶಸ್ಸು ಮತ್ತು ವಿಜಯಗಳನ್ನು ಪ್ರದಾನ ಮಾಡಿದ ನಾವು ಈ ಎಂಟು ಕರ್ಮಗಳನ್ನು ಮಾಡುತ್ತೇವೆ ಎಂದು ಪರಮಾತ್ಮನಿಗೆ ನಮ್ಮ ಪ್ರತಿಜ್ಞೆಯನ್ನು ಮಾಡೋಣ ಶ್ರೀಕೃಷ್ಣ ಪರಮಾತ್ಮನಿಗೆ ವಚನ ಕೊಡುವುದಕ್ಕಿಂತ ಯಾವ ಪೂಜೆ ತಪಸ್ಸು ಅಥವಾ ಯಜ್ಞ ದೊಡ್ಡದಿಲ್ಲ ನಾವು ಮಾಡಬೇಕಾಗಿರುವ ಈ ಎಂಟು ಪ್ರತಿಜ್ಞೆಗಳನ್ನು ನಾನು ಹೇಳುವೆ ನೀವೆಲ್ಲರೂ ದಯವಿಟ್ಟು ಮನಸ್ಸು ಮತ್ತು ಹೃದಯದಿಂದ ಯೋಚಿಸಿ ಈ ರೀತಿ ಶ್ರೀಕೃಷ್ಣನಿಗೆ ವಚನ ಕೊಡುವುದರಿಂದ ನಾವೆಲ್ಲರೂ ಸಂತೋಷದಿಂದ ಪ್ರಕಾಶಿಸುತ್ತಿರುವ ಶ್ರೀಕೃಷ್ಣನ ಮುಖವನ್ನು ದೃಶ್ಯಕರಿಸೋಣ ಮತ್ತು ಆನಂದವನ್ನು ಅನುಭವಿಸೋಣ ಜೈ ಶ್ರೀಮನ್ನಾರಾಯಣ ಇವುಗಳೇ ನಮ್ಮ ಎಂಟು ಪ್ರತಿಜ್ಞೆಗಳು ನಮ್ಮ ಮೊದಲನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಸೂಚಿಸಿರುವ ಹಾಗೆ ನಾನು ಸದಾ ನಿನ್ನ ಧ್ಯಾನ ಮತ್ತು ಚಿಂತನೆ ಮಾಡುವೆ ನಮ್ಮ ಎರಡನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಸಲಹೆ ನೀಡಿರುವ ಹಾಗೆ ನಾನು ಸದಾ ನಿನ್ನ ಭಕ್ತನಾಗಿರುವೆ ನಮ್ಮ ಮೂರನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನಾನು ನನ್ನ ಎಲ್ಲ ಕರ್ಮಗಳನ್ನು ನಿನ್ನ ಸೇವೆ ಮತ್ತು ನಿನ್ನ ಸಂತುಷ್ಟಿಗಾಗಿ ಮಾಡುವೆ ನಮ್ಮ ನಾಲ್ಕನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ಅನುಸರಿಸಲು ನೀನು ಹೇಳಿರುವ ಹಾಗೆ ನಾನು ನಿನಗೆ ಸೇರಿದವನೆಂದು ಶ್ರೇಷ್ಠ ನಂಬಿಕೆ ಇದೆ ಮತ್ತು ನಾನು ಸದಾ ಎರಡು ಕೈಗಳನ್ನು ಜೋಡಿಸಿ ನಿನಗೆ ನಮಸ್ಕಾರ ಮಾಡುತ್ತೇನೆ ಮತ್ತು ನಿನ್ನನ್ನು ಪೂಜಿಸುತ್ತೇನೆ ನಮ್ಮ ಐದನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನಿನ್ನ ವಚನಗಳನ್ನು ಸ್ಮರಿಸುತ್ತೇನೆ ಮಾಮೇಕಂ ಶರಣಂ ವ್ರಜ ಹದಿನೆಂಟನೇ ಅಧ್ಯಾಯ ಅರವತ್ತಾರನೇ ಶ್ಲೋಕ ನೀನು ಹೇಳಿರುವೆ ನಿನಗೊಬ್ಬನಿಗೇ ಶರಣಾಗಬೇಕು ಶ್ರೀಮನ್ನಾರಾಯಣ ನಿನಗೊಬ್ಬನಿಗೇ ಶರಣಾಗುವೆ ನಮ್ಮ ಆರನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನಿನ್ನ ವಚನಗಳನ್ನು ಸ್ಮರಿಸುತ್ತೇನೆ ಮಾ ಶುಚ ಹದಿನೆಂಟನೇ ಅಧ್ಯಾಯ ಅರವತ್ತಾರನೇ ಶ್ಲೋಕ ನೀನು ನಮಗೆ ಪುನರ್ ಆಶ್ವಾಸನೆ ನೀಡಿದ್ದೀಯ ದುಃಖಿಸಬೇಡವೆಂದು ನಾನು ಎಂದಿಗೂ ದುಃಖಿಸುವುದಿಲ್ಲ ನಮ್ಮ ಏಳನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಶ್ರೀಮದ್ ಭಗವದ್ಗೀತೆಯನ್ನು ನಮಗಾಗಿ ಉಪದೇಶಿಸಿ ಅನುಗ್ರಹಿಸಿ ಮತ್ತು ಆಶೀರ್ವದಿಸಿದ್ದೀಯ ನಾನು ಕನಿಷ್ಠ ಒಂದು ಶ್ಲೋಕವನ್ನು ದಿನಾಪಟಿಸುವೆ ಅಥವಾ ಕೇಳಿಸಿಕೊಳ್ಳುವೆ ಎಂದು ನಾನು ಪ್ರತಿಜ್ಞೆ ಮಾಡುವೆ ನಮ್ಮ ಎಂಟನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಮನುಷ್ಯ ಸಮುದಾಯಕ್ಕೆ ಗೀತೆ ಉಪದೇಶಿಸಿದೆ ನಾನು ನಿನ್ನ ಗೀತೆಯ ದೈವವಾಣಿಯನ್ನು ಗೀತೆಯ ಅರಿವಿಲ್ಲದಿರುವ ಭಕ್ತರಿಗೆ ಪ್ರಚಾರ ಮಾಡಲು ಪ್ರಯತ್ನಿಸುವೆ ಹೇ ಶ್ರೀಮನ್ನಾರಾಯಣ ನೀನು ಹೇಳುವ ಹಾಗೇ ಮಾಡುವೆ ನಿನ್ನ ಇಚ್ಛೆಯಂತೆ ನಡುವೆ ನಾನು ನಿನಗಾಗಿಯೇ ಶ್ರಮಿಸುವೆ ಶ್ರೀಮನ್ನಾರಾಯಣನಿಗೆ ದಿನಪ್ರತಿದಿನವೂ ನಾವು ನೀನು ಹೇಳಿದ ಹಾಗೇ ಮಾಡುವೆವು ಎಂದು ಮಾತು ಕೊಡುವುದೇ ಶ್ರೇಷ್ಠ ಪೂಜೆ ನಾವು ನಮ್ಮ ಅಚಲವಾದ ನಂಬಿಕೆಯಿಂದ ಅವನಿಗೆ ನಮ್ಮ ಪ್ರತಿಜ್ಞೆ ಮಾಡೋಣ ಶ್ರೀಮನ್ನಾರಾಯಣ ಕರಿಷ್ಯೆ ವಚನಂ ತವ ಶ್ರೀಮನ್ನಾರಾಯಣ ನೀನು ನುಡಿದಿರುವ ಹಾಗೇ ನಡುವೆ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು ಜೈ ಶ್ರೀಮನ್ನಾರಾಯಣ ಏನೈಕಂ भावम् अव्ययम् ईक्षते अविभक्तम् विभक्तेषु तज्ज्ञानम् सात्विकम् ॐ सर्वभूतेषु येनैकं भावमव्ययमीक्षते अविभक्तं विभक्तेषु तज्ज्ञानं विद्धिसात्विकम्